ಸ್ನೇಹಿತರೆ, Iran ಮತ್ತು Israel ನಡುವಿನ ಯುದ್ಧ ತೀವ್ರವಾಗ್ತಿದ್ದ ಹಾಗೆ ಮಿಡಲ್ ಈಸ್ಟ್ನ ರಾಜಕೀಯಕ್ಕೆ ಹೊಸ ತಿರುವು ಸಿಗೋ ಸೂಚನೆ ಕಾಣಿಸ್ತಾ ಇದೆ. Israel ದಾಳಿಯಲ್ಲಿ ಇರಾನ್ನ ಫಸ್ಟ್ ಲೈನ್ ಲೀಡರ್ಸ್ ಎಲ್ಲ, ಮೊದಲ ಪಂಕ್ತಿಯ ನಾಯಕರು, ವಿಶೇಷವಾಗಿ ಮಿಲಿಟರಿ ಲೀಡರ್ಶಿಪ್ ಪ್ರಾಣವನ್ನ ಕಳ್ಕೊಂಡಿದ್ರು. ಖಮೇನಿಯ ಅಡ್ವೈಸರ್ಸ್ ಪ್ರಾಣವನ್ನ ಕಳ್ಕೊಂಡಿದ್ರು, ಹತ್ಯೆ ಮಾಡಲಾಗಿತ್ತು Israel ಕಡೆಯಿಂದ. ಇದರ ಬೆನ್ನಲ್ಲೇ ನೆಕ್ಸ್ಟ್ ಟಾರ್ಗೆಟ್ ಇರಾನ್ನ ಸುಪ್ರೀಂ ಲೀಡರ್ ಆಯತುಲ್ಲಾ ಅಲಿ ಖಾಮೆನೈ ಅಂತ ಹೇಳಲಾಗ್ತಿದೆ. ಖಾಮೆನೈ ಹಿಟ್ ಲಿಸ್ಟ್ನಲ್ಲಿದ್ದು ರೆಜೀಮ್ ಚೇಂಜ್ ಮಾಡೋದೇ Israel ನ ಪ್ರಮುಖ ಗುರಿ ಅಂತ ಹೇಳಲಾಗ್ತಿದೆ. Israel ಪ್ರಧಾನಿಯ ಹೇಳಿಕೆ, Israel ನ ಅಪ್ರೋಚ್, ಕಳೆದ ಕೆಲ ತಿಂಗಳುಗಳಿಂದ ಮಿಡಲ್ ಈಸ್ಟ್ನಲ್ಲಿ ನಡೀತಾ ಇರೋ ಬೆಳವಣಿಗೆಗಳು ಇದಕ್ಕೆ ಪುಷ್ಟಿ ಕೊಡ್ತಿವೆ. ಹಾಗಿದ್ರೆ ಇರಾನ್ನಲ್ಲಿ ಖಾಮೆನೈ ಆಡಳಿತ ಬದಲಾಗುತ್ತಾ? ಖಾಮೆನೈ ಅಂತ್ಯದ ಮೂಲಕ Israel ಸಾಧಿಸೋಕೆ ಹೊರಟಿರೋದೇನೋ? ಒಂದು ವೇಳೆ ಅದನ್ನು ಸಾಧಿಸಿದ್ರೆ ಜಗತ್ತಿನ ಮೇಲೆ ಏನು ಪರಿಣಾಮ ಆಗುತ್ತೆ? ಎಲ್ಲವನ್ನ ಈ ವರದಿಯಲ್ಲಿ ನೋಡ್ತಾ ಹೋಗೋಣ, ಕಡೆತನಕ ಮಿಸ್ ಮಾಡದೆ ನೋಡಿ. ಶೀಘ್ರದಲ್ಲೇ ಖಾಮೆನೈ ಅಂತ್ಯ, Israel ಭಯಾನಕ ಶಪಥ. Israel Iran ನಡುವಿನ ಯುದ್ಧ ಶುರುವಾಗ್ತಿದ್ದ ಹಾಗೆ Israel ಪ್ರಧಾನಿ ಬೆಂಜಮಿನ್ ನೆತನ್ಯಾಹು ಇಂಥ ಇಂಪಾರ್ಟೆಂಟ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಸಾಮಾನ್ಯವಾಗಿ ಒಂದು ದೇಶದ ವಿರುದ್ಧ ಯುದ್ಧ ಮಾಡುವಾಗ ಅಲ್ಲಿನ ಜನರನ್ನ ಓಲೈಸೋದು ಕಮ್ಮಿ, ಜನರಿಗೆ ಗುಡ್ ಫೀಲಿಂಗ್ಸ್ ಬರೋ ಥರ ಸಂದೇಶಗಳನ್ನು ರವಾನಿಸೋದು ತುಂಬ ಕಮ್ಮಿ. Israel ನೆತನ್ಯಾಹು ವಿಚಾರದಲ್ಲಿ ಇನ್ನೂ ಕಮ್ಮಿ, ಅದು ಚಾನ್ಸಸ್ ಕಮ್ಮಿ. ಆದರೂ ಕೂಡ ನೆತನ್ಯಾಹು Iran ಜನರ ಪರವಾಗಿ ಹೇಳಿಕೆ ಕೊಟ್ಟಿದ್ದಾರೆ. ಸ್ಪಷ್ಟ ಶಬ್ದಗಳಲ್ಲಿ ಇರಾನ್ನಲ್ಲಿ ರೆಜೀಮ್ ಚೇಂಜ್ ಮಾಡೋದೇ ನಮ್ಮ ಉದ್ದೇಶ ಅಂತ ಹೇಳಿದ್ದಾರೆ. ಇರಾನ್ನ ಜನರಿಗೆ ಡಿಫರೆಂಟ್ ಮತ್ತು ಉತ್ತಮ ಭವಿಷ್ಯದ ಅವಕಾಶ ಇದೆ. ನಮ್ಮ ಯುದ್ಧ ಇರಾನ್ನ ಜನರ ಮೇಲೆ ಅಲ್ಲ, ನಲವತ್ತಾರು ವರ್ಷಗಳಿಂದ ಅಧಿಕಾರ ಹಿಡಿದಿರೋ ಕ್ರೂರ ಸರ್ವಾಧಿಕಾರಿಗಳ ವಿರುದ್ಧ. ಇರಾನಿಗರೇ, ನಿಮ್ಮ ವಿಮೋಚನೆಯ ಟೈಮ್ ಹತ್ರ ಬಂದ್ಬಿಟ್ಟಿದೆ. ಆ ವಿಮೋಚನೆ ಆದಮೇಲೆ ನೀವು ಇರಾನ್ನವರು, ನಾವು ಇಸ್ರೇಲ್ನವರು, ಎರಡು ಪುರಾತನ ನಾಗರಿಕತೆಗಳು, ಚೆನ್ನಾಗಿ ಒಟ್ಟಾಗಿ ಬಾಳೋಣ, ಖುಷಿಯಿಂದ ಇರೋಣ. ನಮ್ಮ ಪ್ರಾಚೀನ ಕನೆಕ್ಷನ್, ಫ್ರೆಂಡ್ಶಿಪ್ ಮತ್ತೆ ಚಿಗುರುತ್ತೆ. Israel ನಿಮಗೆ ನಾಗರಿಕ ಪ್ರಪಂಚದಲ್ಲಿ ಬಾಳೋಕೆ ಅವಕಾಶ ಮಾಡಿಕೊಡುತ್ತೆ, ಅನಾಗರಿಕರನ್ನ ತೆಗೆದುಹಾಕುತ್ತೆ ಅಂತ Israel ಪಿ ಎಂ ಹೇಳಿದ್ದಾರೆ. ಮೇಲ್ನೋಟಕ್ಕೆ ಇದು ಅತಿಶಯೋಕ್ತಿ, ಸುಮ್ಮನೆ ಓವರ್ ಆಗಿ ಮಾತಾಡಿದ್ದಾರೆ ಅಂತ ಕೆಲವರಿಗೆ ಅನಿಸ್ಬೋದು. ಆದರೆ Israel ಇಡ್ತಾ ಇರೋ ಹೆಜ್ಜೆಗಳನ್ನು ನೋಡ್ತಾ ಇದ್ರೆ, ಕಳೆದ ಒಂಬತ್ತು ತಿಂಗಳಲ್ಲಿ Israel ಮಾಡಿರುವ ಕೆಲಸಗಳನ್ನು ನೋಡ್ತಾ ಇದ್ರೆ ಇಲ್ಲಿ ದೊಡ್ಡ ಅನುಮಾನ ಮೂಡ್ತಾ ಇದೆ. ನಿಮಗೆ ನೆನಪಿರ್ಬೋದು, ಎರಡು ಸಾವಿರದ ಇಪ್ಪತ್ನಾಲ್ಕರ ಅಕ್ಟೋಬರ್ನಲ್ಲೂ ಕೂಡ Israel ಇದೇ ರೀತಿ ಹೇಳಿತ್ತು, ಖಾಮೆನೈ ಅಂತ್ಯ ಸನ್ನಿಹಿತ, ನಿಮಗೆ ಒಳ್ಳೆ ಫ್ಯೂಚರ್ ಇದೆ ಅಂತ Iran ಜನರಿಗೆ ಹೇಳಿದರು. ಆರಂಭದಲ್ಲಿ ಇದನ್ನು ಯಾರೂ ಸೀರಿಯಸ್ ಆಗಿ ತಗೊಂಡಿರಲಿಲ್ಲ. ಆದರೆ ಕಳೆದ ಎಂಟು ತಿಂಗಳಿಂದ ಈಚೆಗೆ ನಡೆದ ಬೆಳವಣಿಗೆ ಮತ್ತು ಈಗ Israel ತೋರಿಸ್ತಾ ಇರೋ ಅಗ್ರೆಷನ್ನಿಂದ ರಿಜೀಮ್ ಚೇಂಜ್ ವಾದಕ್ಕೆ ಮಹತ್ವ ಬರ್ತಾ ಇದೆ. ದೊಡ್ಡ ತಲೆಗಳೇ ಗಾನ್, Iran ನಾಯಕ ಒಬ್ಬಂಟಿ. ಆಪರೇಷನ್ ರೈಸಿಂಗ್ ಲಯನ್ನಲ್ಲಿ Israel ಮಾಡಿದ ಮೊದಲ ದಿನದ ಕಾರ್ಯಾಚರಣೆಯಲ್ಲಿ ಇರಾನ್ನ Supreme leader Ayatollah Ali Khamenei ಸುತ್ತಮುತ್ತ ಇದ್ದ ಟಾಪ್ ಲೀಡರ್ಗಳೆಲ್ಲ ಖಾಲಿಯಾಗಿದ್ದಾರೆ. ಇವರೆಲ್ಲ ಹೆಸರಿಗಷ್ಟೇ ಪ್ರಮುಖರಾಗಿರಲಿಲ್ಲ, Iran ಪಾಲಿಗೆ ಆತ್ಮದಂತಿದ್ದವರು, ಖಾಮಿನೈರ ಶಕ್ತಿಯಾಗಿದ್ದವರು. ಈ ಮೊಹಮ್ಮದ್ ಬಗೇರಿದಾರಲ್ಲ, ಈತ Iran ನ ಟಾಪ್ ಮೋಸ್ಟ್ ಲೀಡರ್, ಅಂದ್ರೆ after Khamenei of course. Supreme leader ಆದ್ಮೇಲೆ ಸೆಕೆಂಡ್ ಮೋಸ್ಟ್ ಪವರ್ಫುಲ್ ವ್ಯಕ್ತಿ ಬಾಗೇರಿ, ಅಲ್ಲಿನ ಅಧ್ಯಕ್ಷನಿಗಿಂತಲೂ ಪವರ್ಫುಲ್. Iran ಗೆ ಏನ್ ಬೇಕು ಏನ್ ಬೇಡ ಅಂತ ಡಿಸೈಡ್ ಮಾಡ್ತಾ ಇದ್ದ ಮನುಷ್ಯ. ಹೀಗಾಗಿನೇ ಈತನನ್ನ ಚೀಫ್ ಆಫ್ ಡಿಫೆನ್ಸ್ ಸ್ಟಾಫ್ ಮಾಡಿದ್ರು. ಈಗ ಆತನು ಗಾನ್ Israel ಸ್ಟ್ರೈಕ್ನಲ್ಲಿ. ಇನ್ನು ಹೊಸೇನ್ ಸಲಾಮಿ ಕೂಡ ಸಣ್ಣ ತಲೆ ಅಲ್ಲ. ಈತ ಹೆಸರಿಗೆ I R G C, Iran Revolutionary Guard ಕೋರ್ನ commander in chief. ಇದು ಒಂದು Iran ನ ಸೇನಾಪಡೆ, ಅದರ ಚೀಫ್ ಆಗಿದ್ದ ಸಲಾಮಿ. ಆದ್ರೆ ಖಾಮಿನೈಗೆ ಬಲಗೈ ರೀತಿ ಕೆಲಸ ಮಾಡ್ತಿದ್ದ. ಹೆಚ್ಚು ಕಮ್ಮಿ ಖಾಮಿನೈಯ ಖಾಸಗಿ ಸೇನೆ ರೀತಿ I R G C ಕೆಲಸ ಮಾಡುತ್ತೆ. ಅದರ ಲೀಡರ್ ಆಗಿದ್ದ. Israel ವಿರುದ್ಧ ಅಭಿಪ್ರಾಯ ರೂಪಿಸೋ ಮೂಲಕ, ಪ್ರಖರ ಭಾಷಣಗಳ ಮೂಲಕ Iran ಸೇನೆಗೆ ಫೇವರಿಟ್ ಆಗಿದ್ದ. ಆದ್ರೆ ಈತನು ಈಗ ಗಾನ್. ಇನ್ನು ಗುಲಾಮ್ ಅಲಿ ರಶೀದ್, I R G ಸಿಯ ಖಾತಮ್ ಅಲ್ ಅನ್ಬಿಯಾ ಸೆಂಟ್ರಲ್ ಹೆಡ್ ಕ್ವಾರ್ಟರ್ಸ್ನ ಮುಖ್ಯಸ್ಥ. ಇದು Iran ನ ಜಂಟಿ ಸೇನಾ ಕಾರ್ಯಾಚರಣೆಯನ್ನು ನೋಡಿಕೊಳ್ಳುತ್ತೆ. ಖಾಮೆನೈ ಆಪ್ತ ಬಳಗದಲ್ಲಿದ್ದ ಈತನೂ ಕೂಡ Israel ಸ್ಟ್ರೈಕ್ನಲ್ಲಿ gone. Aerospace force commander Amir Ali Hajizadeh, nuclear scientist, ಎಲ್ಲರನ್ನ Israel ಹೊಡೆದು ಹಾಕಿದೆ. ಅಷ್ಟು ಮಾತ್ರ ಅಲ್ಲ, ಖಾಮೆನೈ ಅಡ್ವೈಸರ್, Iran ನ ಪ್ರಭಾವವನ್ನು ಮಿಡಲ್ ಈಸ್ಟ್ನಾದ್ಯಂತ ಹರಡೋಕೆ ಪ್ರಯತ್ನ ಪಡ್ತಾ ಇದ್ದ, ಖಾಮೆನೈ ಬ್ರೈನ್ ತರ ಕೆಲಸ ಮಾಡ್ತಾ ಇದ್ದ ಅಲಿ ಶಮ್ಸ್ಖಾನಿ ಕೂಡ ಗಾನ್. ಖಾಮೆನೈ ಬಿಟ್ಟು Iran ನ ಉಳಿದೆಲ್ಲ ಟಾಪ್ ಲೇಯರ್ ಲೀಡರ್ಶಿಪ್ ಫಿನಿಶ್. ನಿಮಗಿಲ್ಲಿ ಪ್ರಶ್ನೆ ಬಂದೇ ಬರುತ್ತೆ, ಇವ್ರು ಹೋದರೆ ಬೇರೆಯವರು ಅಪಾಯಿಂಟ್ ಆಗ್ತಾರೆ, ಅದರಲ್ಲಿ ಏನಿದೆ ಅಂತ. ಸ್ನೇಹಿತರೆ, Israel ದಾಳಿ ತೀವ್ರತೆ ಪಡ್ಕೊಳ್ತಿರೋದೇ ಅಲ್ಲಿ. ಆಗಲೇ ಹೇಳಿದ ಹಾಗೆ ಇವರೆಲ್ಲ ಬರೀ ಪೊಸಿಷನ್ಸ್ ಅಲ್ಲಿ ಇದ್ದಂತಹ ತಲೆಗಳು ಮಾತ್ರ ಅಲ್ಲ, Iran ನ ಪ್ರಮುಖ ಅಂಗಾಂಗಗಳ ರೀತಿ ಕೆಲಸ ಮಾಡ್ತಾ ಇದ್ರು. ಎಂಬತ್ತಾರು ವರ್ಷದ ವಯೋವೃದ್ಧ ಆಯತುಲ್ಲಾ ಅಲಿ ಖಾಮೆನೈ ಆಡಳಿತಕ್ಕೆ ಇವರು ಊರುಗೋಲಾಗಿದ್ರು. ಈಗ ಆ ಊರುಗೋಲನ್ನೇ ಕಳಚಿ ಬಿಸಾಕಿದೆ Israel. ಈ ಮುಂಚೆ ಇಬ್ರಾಹಿಂ ರೈಸಿ ಸುಪ್ರೀಂ ಲೀಡರ್ ಆಗ್ಬೋದು ನೆಕ್ಸ್ಟ್ ಅಂತ ಹೇಳಲಾಗ್ತಿತ್ತು ಖಾಮೆನೈ ಬಳಿಕ. ಆತ ಧಾರ್ಮಿಕವಾಗಿ ಮತ್ತು ಆಡಳಿತಾತ್ಮಕವಾಗಿ Iran ಗೆ ಲೀಡರ್ಶಿಪ್ ಕೊಡ್ತಾರೆ ಅನ್ನೋ ನಂಬಿಕೆ ಇತ್ತು. ಆದರೆ ಆತನು ಗಾನ್. Israel ಹೊಡೆದು ಅಲ್ಲ, ಹೆಲಿಕಾಪ್ಟರ್ ಬಿದೋಗ್ಬಿಡ್ತು ಇದ್ದಕ್ಕಿದ್ದಂತೆ ಆತ ಹಾರ್ತಿದ್ದ ಹೆಲಿಕಾಪ್ಟರ್. ಒಟ್ಟಿನಲ್ಲಿ ಆ ಮನುಷ್ಯ ಗಾನ್. Israel ವಿರುದ್ಧ ಗಟ್ಟಿಯಾಗಿ ನಿಂತಿದ್ದ ಖಾಮೆನೈ ರಿಜಿಮ್ನಲ್ಲಿ ದೊಡ್ಡ ದೊಡ್ಡ ತಲೆಗಳೇ ಗಾನ್. ಹಾಗಂತ ಬರೀ ದೊಡ್ಡವರು ಮಾತ್ರ ಅಲ್ಲ, Iran ಇನ ಕೆಳ ಹಂತದ ಆದರೆ ಅಷ್ಟೇ ತಂತ್ರಗಾರ ನಿಪುಣರಾಗಿದ್ದ ಸುಮಾರು ಜನರನ್ನು ಕೂಡ Israel ಬಿಟ್ಟಿಲ್ಲ. Iran Revolutionary Guard Corps officer Razi Mousavi Iran ಪಾಲಿಗೆ ದೊಡ್ಡ ಆಸೆಟ್, ಆತನನ್ನು ಕೂಡ Israel ಹತ್ಯೆ ಮಾಡಿದೆ. Top I R G C Quds Force commander ಆಗಿದ್ದ ಮೊಹಮ್ಮದ್ ರೆಜಾ ಜಹೀದಿ ಕೂಡ ಗಾನ್. ಏನೋ ಖಾಮಿನೇಯಿಗಳ ಸಾಕು ಮಕ್ಕಳ ಥರ ಇದ್ದ ಹಿಜ್ಬುಲ್ಲಾ ನಾಯಕರ ಒಂದು ದಂಡೇ ಪ್ರಾಣ ಕಳ್ಕೊಂಡಿದೆ. ಒಂದು ಟೈಮ್ನಲ್ಲಿ ಹಿಜ್ಬುಲ್ಲಾ Israel ಗೆ ಭಯ ಹುಟ್ಟಿಸಿತ್ತು. ಎರಡು ಸಾವಿರದ ಆರರಲ್ಲಿ ಯುದ್ಧ ಆದಾಗ Israel ಗೆ ದೊಡ್ಡ ಹಾನಿ ಮಾಡಿತ್ತು. ಆದರೆ ಈಗ ಅದರ ಚೀಫ್ ನಜ್ರುಲ್ಲಾ, ಅಲ್ಲಿ ನಿಯಾಮ್, ಹೀಗೆ ಟಾಪ್ ಕಮಾಂಡರ್ಗಳು ಫಿನಿಶ್ ಆಗಿದ್ದಾರೆ, Israel ಹೊಡೆದು ಹಾಕಿದೆ.
ಏನೋ ಹಮಾಸ್ ಕತೆ ಏನಾಗಿದೆ ಅಂತ ನಿಮ್ಗೆ ಚೆನ್ನಾಗ್ ಗೊತ್ತು. ಇಸ್ಮಾಯಿಲ್ ಹನಿಯೆ, ಆತನ ಹಿಂದೆ ಮೊಹಮ್ಮದ್ ಡೈಫ್, ಯಾಹಿಯಾ ಸಿನ್ವರ್, ಈಗ ಅವನ ತಮ್ಮ ಮೊಹಮ್ಮದ್ ಸಿನ್ವರ್, ಯಾರೂ ಕೂಡ ಉಳ್ಕೊಂಡಿಲ್ಲ. ಇಡೀ ಹಮಾಸೇ ಈಗ ಅಂತಿಮ ದಿನಗಳನ್ನ ಕಾಣ್ತಾ ಇದೆ. ಹಮಾಸನ್ನ ತಳಮಟ್ಟದಲ್ಲಿ ಗಟ್ಟಿ ಮಾಡ್ತಾ ಇದ್ದ ಅಲೇಹ್, ಬಿಲಾಲ್, ಜಿಹಾದ್ ಹುಸೇನ್, ಮುರಾದ್ ಅಬು ಮುರಾದ್, ಐಮಾನ್ ನೋಫಲ್, ಅಲಿ ಘಾಲಿ ಎಲ್ಲರನ್ನೂ ಹೊಡೆದು ಹಾಕಿದ್ದಾರೆ. ಈಗ ಉಳಿದಿರೋದು ಹೌತಿಗಳು ಮಾತ್ರ. ಆದರೆ ಹೌತಿಗಳ ಶಕ್ತಿಯನ್ನು ಅಮೆರಿಕ ಮತ್ತು ಬ್ರಿಟನ್ಗಳು ಕಮ್ಮಿ ಮಾಡ್ತಿವೆ. ಒಟ್ಟಾರೆ ಕಳೆದ ಸಾಕಷ್ಟು ದಿನಗಳಿಂದ Iran ವಿರುದ್ಧ Israel ದೊಡ್ಡ ತಂತ್ರವನ್ನು ಹೆಣೆದಿರೋದು ಇಲ್ಲಿ ಕಂಡು ಬರ್ತಾ ಇದೆ. Israel ಮೊದಲು ಇರಾನ್ನ ಟಾಪ್ ಲೀಡರ್ಶಿಪ್ ಮತ್ತು ಇರಾನ್ನ ಪ್ರಾಕ್ಸಿ ಗುಂಪುಗಳ ಲೀಡರ್ಗಳನ್ನೆಲ್ಲ ಮುಗಿಸ್ತಾ ಬಂತು. ಆನಂತರ ಸಿರಿಯಾದಲ್ಲಿ ಬಶರ್ ಅಲ್ ಅಸದ್ ಸರ್ಕಾರ ಗಾನ್, ಆತ ಓಡೋಗ್ಬಿಟ್ರು. ಅಲ್ಲಿ ಅಮೆರಿಕ ಪರವಾಗಿರೋ ಲೀಡರ್ ಈಗ ಲೀಡ್ ಮಾಡ್ತಾ ಇದ್ದಾರೆ. ಸೊ ಈಗ ಉಳಿದಿರೋದು ಖಾಮೆನೈ ಮಾತ್ರ. ಅದರಲ್ಲೂ Israel ದಾಳಿ ಇನ್ನೂ ಮುಂದುವರೆದಿರೋದ್ರಿಂದ, ತಿಂಗಳುಗಳ ಹಿಂದೆನೆ ಈ ಪ್ಲಾನ್ ಆಗಿರೋದ್ರಿಂದ Israel ಇನ್ನೂ ಸಾಕಷ್ಟು ಜನರನ್ನ ಟಾರ್ಗೆಟ್ ಮಾಡಿದೆ ಅನ್ನೋ ವಾದ ಇದೆ. ಹೀಗಾಗಿ ಇದು ಖಾಮೆನೈ ಅಂತ್ಯಕ್ಕೆ Israel ಹಾಕಿರೋ ಪ್ಲಾನ್ ಇದೇನು ಒಂದೊಂದೇ ಹೆಜ್ಜೆ ಇಡ್ತಾ ಇದೆ ಅನ್ನೋ ವಿಶ್ಲೇಷಣೆ ಜೋರಾಗಿ ನಡೀತಾ ಇದೆ. ಹಾಗಿದ್ರೆ ಇದು ಸುಲಭನಾ ಸ್ನೇಹಿತರೆ? Israel ಪ್ರಧಾನಿಯ ಈ ಹೇಳಿಕೆ ಖಂಡಿತ ಸುಲಭ ಇಲ್ಲ. ಹಾಗಂತ ಕಷ್ಟದ ವಾತಾವರಣ ಹೆವಿ ಇದೆ, ಆಗದೇ ಇಲ್ಲ ಅಂತನೂ ಇಲ್ಲ. ಯಾಕಂದರೆ Iran ಸಾಕಷ್ಟು ವೀಕ್ ಆಗಿದೆ. ಈಗ ಗಾತ್ರದಲ್ಲಿ ಮಿಲಿಟರಿ ಶಕ್ತಿಯಲ್ಲಿ ದೊಡ್ಡ ಅಂತ ಕಂಡ್ರೂ ಕೂಡ ಪೂರ್ಣವಾಗಿ ಜನರ ಬೆಂಬಲನೇ ಇಲ್ಲ. Iran ಡಿವೈಡ್ ಆಗಿದೆ. ಅಲ್ಲಿ ಖಾಮಿನೈರ ಡಿಕ್ಟೇಟರ್ಶಿಪ್ ಆಳ್ವಿಕೆಯನ್ನು ಅರ್ಧಕ್ಕರ್ಧ ಜನ ಒಪ್ಪಲ್ಲ. Israel ದಾಳಿ ಮಾಡಿದ್ದನ್ನು ಕೂಡ ಅಲ್ಲಿನ ಕೆಲವರು ಸಂಭ್ರಮಾಚರಣೆ ಮಾಡಿದ್ದಾರೆ. Thank you Netanyahu uncle ಅಂತ ಹೇಳಿದ್ದಾರೆ. ಇಬ್ರಾಹಿಂ ರೈಸಿ ಮೃತಪಟ್ಟಾಗ ಅಲ್ಲಿ ಹಬ್ಬದ ಸಂಭ್ರಮ ಮನೆ ಮಾಡಿತ್ತು. ಎರಡು ವರ್ಷದ ಹಿಂದೆ ಮಹಸಾ ಅಮಿನಿ ಅನ್ನೋ ಮಹಿಳೆ ಪ್ರಾಣ ಕಳ್ಕೊಂಡಿದ್ದಾಗ ಜನ ಬೀದಿಗಿಳಿದು ಖಾಮಿನೈಗಳ ವಿರುದ್ಧ ಪ್ರತಿಭಟಿಸಿದ್ರು. ಸ್ವಲ್ಪ ಹೆಚ್ಚು ಕಮ್ಮಿಯಾಗಿದ್ರು ಹಿಜಬೆ ಖಾಮಿನೈಗಳ ಉಸಿರುಗಟ್ಟಿಸ್ತಾ ಇತ್ತು. ದೊಡ್ಡ ಪ್ರಮಾಣದಲ್ಲಿ ಮಹಿಳೆಯರು ಕೂಡ ಬೀದಿಗಿಳಿದಿದ್ರು, ಅವರ ಫ್ಯಾಮಿಲಿಯವರು ಕೂಡ ಬೀದಿಗಿಳಿದಿದ್ರು. ಇಡೀ Iran ಯುದ್ಧಗ್ರಸ್ತ ಆಗಿತ್ತು. ಆಗ ಒಂದು ರೀತಿ ನಾಗರಿಕ ಯುದ್ಧದ ವಾತಾವರಣ ನಿರ್ಮಾಣ ಆಗಿತ್ತು. ಅಷ್ಟೇ ಅಲ್ಲ, ಇರಾನ್ನಲ್ಲಿ ನಡೆದ ಅಧ್ಯಕ್ಷೀಯ ಚುನಾವಣೆಯಲ್ಲೂ ಕೂಡ ಜನ ಕಟ್ಟರ್ ಪಂಥೀಯರನ್ನೇ ಆಯ್ಕೆ ಮಾಡದೆ ಪೆಜೆಶ್ಕಿಯಾನನ್ನು ಸ್ವಲ್ಪ ಮಾಡ್ರನ್ ಅಂತ ಕರೆಯಲ್ಪಡೋ ವ್ಯಕ್ತಿಯನ್ನು ಆಯ್ಕೆ ಮಾಡ್ಕೊಂಡಿದ್ದಾರೆ ಜನ. ಜನ ನಿಧಾನಕ್ಕೆ ಧ್ವನಿ ಎತ್ತೋಕೆ ಶುರು ಮಾಡಿದ್ದಾರೆ. ಸೊ ಇರಾನ್ನಲ್ಲಿ ಮೂಲಭೂತವಾದಕ್ಕೆ ಅಲ್ಲಿನ ದೊಡ್ಡ ಸಮುದಾಯ ವಿರೋಧವನ್ನು ತೋರಿಸೋಕೆ ಶುರು ಮಾಡಿದೆ. ಖಾಮಿನೈಗಳ ಮೇಲಂತೂ ವಿಪರೀತ ಸಿಟ್ಟಿದೆ. ಇಲ್ಲಿ Iran ಜನರ ಆಕ್ರೋಶ ಏನು ಅಂದರೆ, ತೈಲ ಇದೆ, ಕರಾವಳಿ ಇದೆ, ಆಯಕಟ್ಟಿನ ಜಾಗದಲ್ಲಿದ್ದೀವಿ, ಇಷ್ಟೆಲ್ಲ ಇದ್ರೂ ಕೂಡ ಖಾಮಿನೈಗಳ ಬುದ್ಧಿಯಿಂದಾಗಿ ನಾವು ಉದ್ಧಾರ ಆಗ್ತಾ ಇಲ್ಲ, ಉಗ್ರರನ್ನ ಸಾಕೊಂಡು ನಮ್ಮ ದೇಶವನ್ನು ಹಾಳು ಮಾಡ್ತಿದ್ದಾರೆ ಅನ್ನೋದು ಅಲ್ಲಿನ ಜನರ ಅಂತರಾಳದ ಮಾತು. ಬೆಲೆ ಏರಿಕೆ, ಆರ್ಥಿಕ ಸಮಸ್ಯೆ ಒಂದು ಕಡೆ ಆದರೆ ಮಹಿಳಾ ಹಕ್ಕು, ವಾಕ್ ಸ್ವಾತಂತ್ರ್ಯದ ದಮನ ಅಲ್ಲಿನ ಜನರನ್ನ ಕಂಗೆಡಿಸಿದೆ. ಹೀಗಾಗಿನೇ Israel ನಿಮ್ಮ ಹಕ್ಕುಗಳನ್ನು ನಾವು ಕಾಪಾಡ್ತೀವಿ, ನಿಮಗೆ ಸ್ವಾತಂತ್ರ್ಯ ಕೊಡಿಸ್ತೀವಿ ಅಂಥೇಳಿ ಅಲ್ಲಿನ ಜನರನ್ನ ಕೂಡ ಎತ್ತಿ ಕಟ್ತಾ ಇದೆ. ಇಷ್ಟಾದರೂ ಒಬ್ಬ ಸುಪ್ರೀಂ ಲೀಡರನ್ನು ಕೊಲ್ಲೋದು ಸುಲಭ ಅನ್ನೋ ಪ್ರಶ್ನೆ ಇರುತ್ತೆ.
ಎಸ್, Israel ಹೊರಗೆ ಹೋಗಿ ಇನ್ನೊಂದು ರಾಷ್ಟ್ರದಲ್ಲಿ ಮಾಡೋದು ಅಸಾಧ್ಯ ಅಂತ ಮೇಲ್ನೋಟಕ್ಕೆ ಅನಿಸುತ್ತೆ. ಆದರೆ Israel ನ ಪಾಲಿಗೆ ಖಾಮೆನೈ ಯಹೂದಿಗಳ ವಿರೋಧಿ. ಅವರು ಯಹೂದಿಗಳನ್ನು ನಿರ್ನಾಮ ಮಾಡ್ತೀನಿ ಅಂತ ಹೇಳುವಾಗ ನಾವು ನಮಗೆ ಬೆದರಿಕೆ ಇರೋ ಒಬ್ಬನನ್ನು ಹೊಡೆದು ಹಾಕಿದ್ರೆ ತಪ್ಪೇನು ಅಂತ Israel ಹೇಳ್ತಾ ಇದೆ. ಜೊತೆಗೆ ಖಾಮೆನೈಗಳು ಇರೋದು ಅಮೆರಿಕಗೂ ಇಷ್ಟ ಇಲ್ಲ. ಇಷ್ಟು ದೊಡ್ಡ ಭೂಭಾಗ ಶತ್ರುಗಳ ಕೈಲಿದೆ ಅಂತ ಅಮೆರಿಕ ನಲವತ್ತೈದು ವರ್ಷಗಳಿಂದ ಒಂಥರ ಸಂಕಟದಲ್ಲಿದೆ, ನಮ್ಮ ಕಂಟ್ರೋಲಿಗೆ ಈ ಭೂಮಿ ಬರ್ತಾ ಇಲ್ವಲ್ಲ ಅಂತ. ಜೊತೆಗೆ ಸೌದಿ ಸೇರಿ ಇನ್ನಿತರ ಸುನ್ನಿ ಮುಸ್ಲಿಂ ರಾಷ್ಟ್ರಗಳಿಗೂ Iran ಕಂಡ್ರೆ ಆಗದೇ ಇಲ್ಲ. ವಿಶೇಷವಾಗಿ Iran ನ ಖಾಮನೈಗಳನ್ನು ಕಂಡ್ರೆ ಆಗೋದಿಲ್ಲ. ನಾವು ಮಾಡ್ರನ್ ಆಗೋಣ ಅಂದರೆ ಇವರು ಮೂಲಭೂತವಾದವನ್ನು ಹರಡಿ ನಮ್ಮನ್ನು ಅದೇ ಮೂಲಭೂತವಾದದಲ್ಲಿ ಎಳ್ಕೊಂಡು ಹೋಗ್ತಾರೆ ಅನ್ನೋದು ಪ್ರೋಗ್ರೆಸಿವ್ ಅರಬ್ ಕಂಟ್ರೀಸ್ ಆರೋಪ. ಸೌದಿ ಕೂಡ ಪ್ರೋಗ್ರೆಸಿವ್ ಆಗ್ತಾ ಇದೆ. ಮುಂಚೆ ಯು ಎ ಇ ಮಾತ್ರ ಅಂತ ಅನಿಸ್ತಿತ್ತು, ಆದರೆ ಈಗ ಸೌದಿ ಕೂಡ ದೊಡ್ಡ ಪ್ರಮಾಣದಲ್ಲಿ ಪ್ರೋಗ್ರೆಸಿವ್ ಕಂಟ್ರಿ ಆಗ್ತಾ ಇದೆ. ಹೀಗಾಗಿ ಇವ್ರ್ಯಾರಿಗೂ ಕೂಡ Iran ನ ಖಾಮಿನೇಯಿಗಳ ಮೇಲೆ ಒಲವಿಲ್ಲ. ಬದಲಾಗಿ Iran ನ ಖಾಮಿನೇಯಿಗಳು ಮತ್ತು ಅದರ ಪ್ರಾಕ್ಸಿ ಉಗ್ರ ಸೇನೆ ಇದೆಯಲ್ಲ, ಸುತ್ತಲೂ Iran ಉಗ್ರರನ್ನು ಸಾಕೊಂಡಿದೆ. ಹುತಿ, ಹಿಜ್ಬುಲ್ಲಾ, ಹಮಾಸ್ ಈ ರೀತಿ ಉದ್ದ ಪಟ್ಟಿನೇ ಇದೆ. ಸೊ ಅವರೆಲ್ಲರೂ ಈ ಪ್ರೋಗ್ರೆಸಿವ್ ಅರಬ್ ಕಂಟ್ರೀಸ್ಗೆ ಥ್ರೆಟ್ಟೆ, ಅಪಾಯನೇ. ಹೀಗಾಗಿ Israel ಶುರು ಮಾಡಿರೋ ಈ ಆಪರೇಷನ್ನಲ್ಲಿ, ಈ ಅಂತಿಮ ಅಧ್ಯಾಯದಲ್ಲಿ ಖಾಮನೈಗಳ ಆಡಳಿತದ ಮೇಲೂ ಕೂಡ ಮುಹೂರ್ತ ಇಟ್ಟಿದೆಯಾ ಅನ್ನೋ ಪ್ರಶ್ನೆ ಮೂಡ್ತಾ ಇದೆ. ಹಾಗಿದ್ರೆ ಖಾಮನೈ ಆಡಳಿತ ಇಲ್ಲವಾದರೆ ಏನಾಗುತ್ತೆ ಸ್ನೇಹಿತರೆ? ಜಾಗತಿಕ ರಾಜಕೀಯದಲ್ಲಿ ದೊಡ್ಡ ಬದಲಾವಣೆ ಆಗುತ್ತೆ. ಅದು Iran ನಲ್ಲಿ ಮತ್ತೆ ಅಮೆರಿಕನ್ ಪರ ಸರ್ಕಾರ ಬಂದರೆ ಈ ಸಂಪೂರ್ಣ ಭಾಗ ಅಮೆರಿಕ ಮತ್ತು ಮಿತ್ರರ ಪ್ರಭಾವದ ಪ್ರದೇಶ ಆಗುತ್ತೆ. ಗಲ್ಫ್ನ ತೈಲ, ತೈಲದ ಮೇಲಿನ ಹಿಡಿತ ಮತ್ತೆ ದೊಡ್ಡಣ್ಣನಿಗೆ ಕಂಟ್ರೋಲಿಗೆ ಬರುತ್ತೆ. ಜೊತೆಗೆ ಸಿರಿಯಾ, ಇರಾಕಲ್ಲೂ ಈಗ ರಷ್ಯಾದ ಪ್ರಭಾವ ಇಲ್ಲ. ಚೀನಾ ಮೆಲ್ಲಗೆಲ್ಲಿ Iran ಮೂಲಕ ಸ್ವಲ್ಪ ಪ್ರಯತ್ನ ಪಡ್ತಾ ಇತ್ತು, ಆದರೆ ಅಲ್ಲಿ ಖಾಮನೇಗಳೇ ಹೋದರೆ ಚೀನಾ ಕನಸಿಗೆ ಪೆಟ್ಟು ಬೀಳ್ಬೋದು. ಅಲ್ಲದೆ ಈ ಭಾಗದಲ್ಲಿ Israel ಇನ್ನಷ್ಟು ಪ್ರಭಾವಶಾಲಿಯಾಗುತ್ತೆ. Israel ನ ಇನ್ನೊಂದಷ್ಟು ವರ್ಷ ಯಾರೂ ಟಚ್ ಮಾಡದ ರೀತಿಯಲ್ಲಿ ಬೆಳವಣಿಗೆಗಳಾಗುತ್ತೆ. ಬಹುಶಃ ಇದೆಲ್ಲ ಇಟ್ಕೊಂಡೇ ಅವರು ರೈಸಿಂಗ್ ಲಯನ್ ಅಂತ ಹೆಸರಿಟ್ರ, ಸ್ಪಷ್ಟ ಇಲ್ಲ. ಆದರೆ Israel ಮತ್ತು ಅದರ ಪ್ರಧಾನಿಯಂತೂ ಇಂಥ ಘೋಷಣೆ ಮಾಡಿದ್ದಾರೆ. Israel ಪ್ರಧಾನಿಯ ಈ ಶಪಥ ಈಡೇರುತ್ತಾ ಇಲ್ವಾ ಅನ್ನೋದೇ ಈಗಿರುವಂಥ ದೊಡ್ಡ ಚರ್ಚಾ ವಿಚಾರ. ನಿಮಗೇನನ್ಸುತ್ತೆ ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.